ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಜಿಂದಾಬಾದ್, ಭೀಮ್ ಆರ್ಮಿ ಜಿಂದಾಬಾದ್, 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 ಭೀಮ್ ಆರ್ಮಿ ಜಿಂದಾಬಾದ್. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಜಿಂದಾಬಾದ್, ಜಿಂದಾಬಾದ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭೀಮ್ ಆರ್ಮಿ ಸಂಘಟನೆಯ ಹೋರಾಟಕ್ಕೆ, ಭೀಮ್ ಆರ್ಮಿ ಸಂಘಟನೆಯ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಭೀಮ್ ಆರ್ಮಿ ಸಂಘಟನೆಯ ಹೋರಾಟಕ್ಕೆ, ಭೀಮ್ ಆರ್ಮಿ ಸಂಘಟನೆಯ ಹೋರಾಟಕ್ಕೆ. ಜಿಂದಾಬಾದ್, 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 ಜಿಂದಾಬಾದ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾಕೆ ಭೀಮ್ ಬೋಲೋ ರೇ ಬೋಲೋ.
ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಸೌಜನ್ಯ
ಮಾಡಿದ ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು. ಸೌಜನ್ಯವನ್ನು ಹತ್ಯೆಗೈದ ಆರೋಪಿಗಳಿಗೆ ಈ ಕೂಡಲೇ ಶಿಕ್ಷೆ ಆಗಲೇಬೇಕು. ಈ ಕೂಡಲೇ ಸರ್ಕಾರ ಎಸ್ I ಟಿಗೆ ಆಗ್ರಹ ಮಾಡಲೇಬೇಕು. ಸೌಜನ್ಯವನ್ನು ಕೊಲೆ ಮಾಡಿದ ಭ್ರಷ್ಟ ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು. ಸೌಜನ್ಯವನ್ನು ಕೊಂದ ಭ್ರಷ್ಟ ಆರೋಪಿಗಳಿಗೆ ಈ ಕೂಡಲೇ ಶಿಕ್ಷೆ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಭೀಮ್ ಆರ್ಮಿ ಸಂಘಟನೆಯ ಹೋರಾಟಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್. ಸೌಜನ್ಯಗಳನ್ನು ಕೊಂದ ಆರೋಪಿಗಳಿಗೆ ಈ ಕೂಡಲೇ ಶಿಕ್ಷೆ ಆಗಲೇಬೇಕು. ಸೌಜನ್ಯಗೆ ಕೊಲೆ ಮಾಡಿದ ಭ್ರಷ್ಟರಿಗೆ ಈ ಕೂಡಲೇ ಶಿಕ್ಷೆ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜಿಂದಾಬಾದ್, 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 ಜಿಂದಾಬಾದ್. ಸೌಜನ್ಯವನ್ನು ಕೊಂದ ಆರೋಪಿಗಳಿಗೆ ಈ ಕೂಡಲೇ ಶಿಕ್ಷೆ ಆಗಲೇಬೇಕು. ಸೌಜನ್ಯಗೆ ಕೊಲೆ ಮಾಡಿದ ಭ್ರಷ್ಟ ಆರೋಪಿಗಳಿಗೆ ಈ ಕೂಡಲೇ ಶಿಕ್ಷೆ ಆಗಲೇಬೇಕು. ಸೌಜನ್ಯಗೆ ಕೊಂದಂತ ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಜಿಂದಾಬಾದ್, ಜಿಂದಾಬಾದ್,
ನ್ಯಾಯ ಬೇಕು. ನ್ಯಾಯ ಬೇಕು. ಭೀಮ್ ಆರ್ಮಿ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ನ್ಯಾಯ ಕೊಡಿ.
ಸೌಜನ್ಯಗೆ ನ್ಯಾಯ ಕೊಡಿ.
ಅಯ್ಯಯ್ಯೋ, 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 ಅಯ್ಯಯ್ಯೋ. ನ್ಯಾಯ ಕೊಡಿ, ನ್ಯಾಯ ಕೊಡಿ.
ಸೌಜನ್ಯಗೆ ನ್ಯಾಯ ಕೊಡಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ನ್ಯಾಯ ಕೊಡಿ, ನ್ಯಾಯ ಕೊಡಿ.
ಸೌಜನ್ಯಗೆ ನ್ಯಾಯ ಕೊಡಿ.
ನ್ಯಾಯ ಕೊಡಿ, ನ್ಯಾಯ ಕೊಡಿ.
ಸೌಜನ್ಯಗೆ ನ್ಯಾಯ ಕೊಡಿ.
ಸರ್ಕಾರಂತೆ ಸರ್ಕಾರ,
ಒಂದಂತೆ ಸರ್ಕಾರ,
ಕಾನೂನಂತೆ ಕಾನೂನು.
ಒಂದಂತೆ ಕಾನೂನು.
ಏನೇ ಬರಲಿ,
ಒಗ್ಗಟ್ಟಿರಲಿ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ.
ಯಾತಕ್ಕಾಗಿ ಹೋರಾಟ? ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ಅಯ್ಯಯ್ಯೋ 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 ಅಯ್ಯಯ್ಯೋ! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ! ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ. ಏನೇ ಬರಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾತಕ್ಕಾಗಿ ಹೋರಾಟ? ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಏನೇ ಬರಲಿ, ಏನೇ ಬರಲಿ, ಲಾಠಿ ಬರಲಿ, ಲಾಠಿ ಬರಲಿ, ಏನೇ ಬರಲಿ, ಏನೇ ಬರಲಿ, ಲಾಠಿ ಬರಲಿ, ರಕ್ತವನ್ನು ಚೆಲ್ಲುತ್ತೇವೆ,
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಅಂಜೋದಿಲ್ಲ, ನ್ಯಾಯವನ್ನು ಗೆಲ್ಲುತ್ತೇವೆ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ,
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಅನ್ಯಾಯ ಅನ್ಯಾಯ,
ನ್ಯಾಯ ಕೊಡಿ, ನ್ಯಾಯ ಕೊಡಿ,
ಸೌಜನ್ಯಗೆ ನ್ಯಾಯ ಕೊಡಿ,
ನ್ಯಾಯ ಕೊಡಿ, ನ್ಯಾಯ ಕೊಡಿ,
ಸೌಜನ್ಯಗೆ ನ್ಯಾಯ ಕೊಡಿ.
ಏನೇ ಬರಲಿ, ಏನೇ ಬರಲಿ, ಸರ್ಕಾರಂತೆ ಸರ್ಕಾರ,
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಅವರಪ್ಪನಂತೆ ಸರ್ಕಾರ,
ಕಾನೂನಂತೆ ಕಾನೂನು,
ಅವರಪ್ಪನಂತೆ ಕಾನೂನು.
ಏನೇ ಬರಲಿ, ಏನೇ ಬರಲಿ, ಲಾಠಿ ಬರಲಿ, ಏನೇ ಬರಲಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ,
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಅಂಜೋದಿಲ್ಲ, ಒಗ್ಗಟ್ಟಿರಲಿ. ಸೌಜನ್ಯಗೆ ನ್ಯಾಯ ಕೊಡಿ.
ಜೈ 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 ಭೀಮ್, ಜೈ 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 ಭೀಮ್.
ಜಿಂದಾಬಾದ್ ಜಿಂದಾಬಾದ್. ಸೌಜನ್ಯಗೆ ಕೊಲೆ ಮಾಡಿದ ಭ್ರಷ್ಟ ಆರೋಪಿಗಳಿಗೆ ಈ ಕೂಡಲೇ ಶಿಕ್ಷೆ ಆಗಲೇಬೇಕು. ಸೌಜನ್ಯಗೆ ಕೊಲೆ ಮಾಡಿದ ಭ್ರಷ್ಟ ಆರೋಪಿಗಳಿಗೆ ಶಿಕ್ಷೆ ಈ ಕೂಡಲೇ ಆಗಲೇಬೇಕು. ಶಿಕ್ಷೆ ಆದರೆ, ಇಲ್ಲದಿದ್ದರೆ ಬೇಕೇ ಬೇಕು, ಬೇಕೇ ಬೇಕು. ಸೌಜನ್ಯಗೆ ಕೊಲೆ ಮಾಡಿದ ಭ್ರಷ್ಟ ಆರೋಪಿಗಳಿಗೆ ಈ ಕೂಡಲೇ ಶಿಕ್ಷೆ ಆಗಲೇಬೇಕು. ಸೌಜನ್ಯಗೆ ಕೊಲೆ ಮಾಡಿದ ಭ್ರಷ್ಟ ಆರೋಪಿಗಳಿಗೆ ಈ ಕೂಡಲೇ ಶಿಕ್ಷೆ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಭೀಮ್ ಆರ್ಮಿ ಸಂಘಟನೆಯ ಹೋರಾಟಕ್ಕೆ, ಭೀಮ್ ಆರ್ಮಿ ಸಂಘಟನೆಯ ಹೋರಾಟಕ್ಕೆ. ಸೌಜನ್ಯಗೆ ಕೊಲೆ ಮಾಡಿದ ಭ್ರಷ್ಟ ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು. ಸೌಜನ್ಯಗೆ ಕೊಲೆ ಮಾಡಿದ ಭ್ರಷ್ಟ ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು.
ಆದರೆ
ಜಿಂದಾಬಾದ್ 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 ಜಿಂದಾಬಾದ್.
ಶಿಕ್ಷೆ ಆದರೆ, ಶಿಕ್ಷೆ ಆದರೆ, ಇಲ್ಲವಾದರೆ, ಇಲ್ಲವಾದರೆ.
ಶಾಂತಿ.
ಜೈ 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 ಭೀಮ್, ಜೈ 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 ಭೀಮ್. ರಕ್ತವನ್ನು ಚೆಲ್ಲುತ್ತೇವೆ,
ಗೆಲ್ಲುತ್ತೇವೆ.
ನ್ಯಾಯವನ್ನು ಗೆಲ್ಲುತ್ತೇವೆ. ಎಲ್ಲರೂ ಘೋಷಣೆ ಹಾಕ್ರಿ. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಸೌಜನ್ಯನ ಹತ್ಯೆಗೈದಂತ ಆರೋಪಿಗಳ ಶಿಕ್ಷೆ ಆಗಲೇಬೇಕು,
ಮರ್ಡರ್ ಮಾಡಿದಂತ ಆರೋಪಿಗೆ ಶಿಕ್ಷೆ ಆಗಲೇಬೇಕು. ಶಿಕ್ಷೆವಾದರೆ ಶಿಕ್ಷೆವಾದರೆ ಇಲ್ಲವಾದರೆ ಇಲ್ಲವಾದರೆ ಬೋಲಾರೆ ಬೋಲ ಬೋಲಾರೆ ಬೋಲ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ವಿಶ್ವರತ್ನ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನೆಸುತ್ತಾ, ಅಣ್ಣ ಬಸವಣ್ಣವ್ರ ನೆನೆಸುತ್ತಾ, ಎಲ್ಲ ಮಹಾಪುರುಷ ನೆನೆಸುತ್ತಾ ಜೈ ಭೀಮ್ ವಂದನೆಗಳು ಸಲ್ಲಿಸುತ್ತೇನೆ. ವಿಷಯ ಏನೈತಪ್ಪ ಅಂದ್ರೆ ಎಲ್ಲರಿಗೆ ಆಲ್ರೆಡಿ ಗೊತ್ತೈತಿ, ಇಲ್ಲಿ ಎಲ್ಲರೂ ಮಾತಾಡೋ ಬಿಟ್ಟಿದ್ದಾರೆ. ಆದರೂ ಕೆಲವೊಂದು ವಿಷಯನ ಹೇಳ್ಬೇಕಾಗ್ತದೆ. ಏನು ಎರಡು ಸಾವಿರ ಹದ್ ಹನ್ನೆರಡರಲ್ಲಿ ನಮ್ಮ ಸಹೋದರಿ ಸೌಜನ್ಯ ಮೇಲೆ ಏನು ಅತ್ಯಾಚಾರ ಆಗಿತ್ತು, ಮರ್ಡರ್ ಆಗಿತ್ತು, ಯಾವಾಗಿತ್ತು? ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡರಲ್ಲಿ. ಇವತ್ತಿಗೆ ಎಷ್ಟು ವರ್ಷ ಆಯಿತು? ಇವತ್ತಿನವರೆಗೂ ನ್ಯಾಯ ಸಿಕ್ಕಿಲ್ಲ. ರೀಸನ್ ಏನದಕ್ಕೆ ಹೇಳ್ರಿ, ನೇರವಾಗಿ ಹೇಳಬೇಕು. ಹಿಂದೂ ಸಂಘಟನೆಗಳು ಯಾರು ಹಿಂದುತ್ವ ಧರ್ಮದ ಮೇಲೆ ಸಂಘಟನೆ ಮಾಡತ್ತೀರಿ, ಯಾರು ನಕಲು ಹಿಂದೂವಾದಿಗಳಿದ್ದೀರಿ, ಇದು ನೀವು ಮಾಡಿದ ತಪ್ಪಿಂದ ಆ ಸಹೋದರಿ ಇವತ್ತು ನ್ಯಾಯ ಸಿಗಾತಿಲ್ಲ. ಇದು ರಿಯಲ್ ಫ್ಯಾಕ್ಟ್ನ ಹೇಳತ್ತೀನಿ. ಬರೀ ನಿಮ್ಮ ಆರ್ ಎಸ್ ಎಸ್ ಮುಖ್ಯಸ್ಥ ಯಾರನ್ನ ಆರ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಬರೇ ಒಂದು ಕರೆ ಕೊಟ್ಟಿದ ಅಂದ್ರೆ ಇಡೀ ಇವತ್ತು ಕರ್ನಾಟಕ ಸಂಘಟನೆ ಎಲ್ಲ, ಇಡೀ ಭಾರತ ದೇಶ ಎಷ್ಟು ಹಿಂದೂ ಸಂಘಟನೆ ದಲಿತ ಸಂಘಟನೆ ಎಲ್ಲ ನಿಮ್ಮ ಜೊತೆಗೆ ಇರ್ತಿದ್ರು. ನೀವು ತಮ್ಮ ರಾಜಕೀಯ ಸಲಾಗಿ ಬಿ ಜೆ ಪಿ ಟಿಕೆಟ್ ಕೇಳೋ ಸಲಾಗಿ ನೀವು ಧರ್ಮ ರಕ್ಷಕ ಆಗ್ಲತ್ತೀರಿ. ನಮ್ಮ ಸೋದರ ಅಂದ್ರೆ ಗೋಮಾತೆ ಗೋಮಾತೆ. ಇವತ್ತು ಪ್ರಾಣಿಗೆ ನೀವು ಎಷ್ಟು ಎಷ್ಟು ನೀವು ಏನಂತಾರ ಕಾಳಜಿ ಮಾಡತ್ತೀರಿ, ಅಟ್ ನಮ್ಮ ಮನ್ಯಾಗಿದ್ದಂಥ ಹೆಣ್ಮಕ್ಳು ನಾವು ಕಾಳಜಿ ಮಾಡತ್ತಿಲ್ಲ ಯಾರು. ಇವತ್ತಿಗೆ ಅತ್ಯಾಚಾರ ಹದಿಮೂರು ವರ್ಷ ಆದರೂ ಕೂಡ ಆ ತಾಯಿ ಮನೇಲಿ ಕಣ್ಣೀರು ಹಾಕೋದ್ ಕೂತಳಿದು ಎಲ್ಲರಿಗೂ ಆ ಶಾಪ ನಿಮ್ಗೆ ಯಾರು ತಟ್ಟೋದು ಬೆಳೆಯಂಗಿಲ್ಲ ಮಕ್ಕಳೇ, ನಿಮ್ಗೆ ಗೊತ್ತಿಲ್ಲ. ಎಷ್ಟೋ ಮಂದಿ ರೀಲ್ಸ್ ಮಾಡ್ತೀರಿ, ಎಷ್ಟೋ ಮಂದಿ ಸಾವರ್ಕರ್ ಪ್ರೊಫೈಲ್ ಹಾಕೊಂಡಿರಿ, ಆ ಯೋಗಿನ ಪ್ರೊಫೈಲ್ ಹಾಕೋತೀರಿ, ಮೋದಿದ್ ಹಾಕೋತೀರಿ, ಬಸವನಗುಡ ಪ್ರೊಫೈಲ್ ಹಾಕ್ತೀರಿ, ನಿಮ್ಗೆ ನಾಚಿಕೆ ಬರಂಗಿಲ್ಲ? ಸೋಮ ಹೆಸರಿಗೆ ಹಿಂದುತ್ವ ಏನ್ ನಿಮ್ದು? ಇವತ್ತು ಸೌಜನ್ಯ ಪರವಾಗಿ ಒಕ್ಕಲಿಗರು ಬರಲಿಲ್ಲ, ಆ ಅನನ್ಯ ಭಟ್ ಪರವಾಗಿ ಬ್ರಾಹ್ಮಣರು ಬರಲಿಲ್ಲ. ಇವತ್ತು ಯಾವ ಹಿಂದೂ ಸಂಘಟನೆ ಆ ವಿಷಯವಾಗಿ ಧ್ವನಿ ಎತ್ತಾಕತ್ತಿಲ್ಲ.
ಈ ಆರ್ಮಿ ಸಂಘಟನೆ ಅಂದ್ರೆ ಬರೇ ದಲಿತರಿಗೆ ಅಷ್ಟೇ ಅಲ್ಲ, ಇವತ್ತು ಯಾವುದೇ ಒಂದು ಹೆಣ್ಮಕ್ಳಿಗೆ ಅತ್ಯಾಚಾರ ಆಗಲಿ ಅನ್ಯಾಯ ಆಗಲಿ ಅದು ಮೊದಲು ಧ್ವನಿ ನಾವಾಯ್ತು. ಅದು ಬಾಬಾ ಸಾಹೇಬ್ ನಮ್ಗೆ ಹೇಳ್ಕೊಟ್ಟಾರೆ. ಎಲ್ಲಿ ಅನ್ಯಾಯ ಆಗ್ತದ, ಎಲ್ಲಿ ನಮ್ಮ ಹಕ್ಕುಗಳು ಸಿಗಂಗಿಲ್ಲ, ಅಲ್ಲಿ ಹಕ್ಕು ಕೊಡಿಸೋ ಕೆಲಸ ನಾವು ಮಾಡ್ತೀವಿ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಫಾಲೋವರ್. ಈ ದೇಶ ಪ ಬಾಬಾ ಸಾಹೇಬ್ ಕೊಟ್ಟ ಸಂವಿಧಾನ ನಡೀತದ. ಯಾ ಆರ್ ಎಸ್ ಎಸ್ ದಿಂದ ನಡೆಯಂಗಿಲ್ಲ, ಯಾ ಕಾಂಗ್ರೆಸ್ ದಿಂದ ನಡೆಯಂಗಿಲ್ಲ, ಯಾ ಬಿ ಜೆ ಪಿದಿಂದ ನಡೆಯಂಗಿಲ್ಲ. ಇಲ್ಲಿದ್ದಂಥ ಮುಖ್ಯಮಂತ್ರಿ ನಾಚಿಕೆ ಬರಬೇಕು. ಸ್ಟೇಜ್ ಮೇಲೆ ಒಂದು ಯಾವುದೋ ಒಂದು ಲೇಡೀಸ್ ಬಂದ್ರೆ ಹಿಂಗೆ ನೋಡ್ತೀರಿ. ಒಂದು ನಮ್ಮ ಸೌಜನ್ಯ ಬಗ್ಗೆ ಒಂದು ಟ್ವೀಟ್ ಮಾಡಕ್ಕೆ ನಿಮ್ಗೆ ಆಗ್ಲಿಲ್ಲ, ನಾಚಿಕೆ ಬರಲ್ಲ ನಿಮ್ಗೆ. ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎರಡು ಸಾವಿರ ಹದಿನಾಲ್ಕರಲ್ಲಿ ಫಸ್ಟ್ ಟೈಮ್ ಪ್ರಧಾನಮಂತ್ರಿ ಆತಾರ, ಆಗ್ಯಾರಿಲ್ಲ. ಇದು ಮೂರನೇ ಸಲ ಪೀರಿಯಡ್ ಅವ್ರದ್ದು. ಲಾಸ್ಟ್ ಟೈಮ್ ಆಗಸ್ಟ್ ಹದಿನೈದಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರ ಅವರು, ನಾವು ಮಹಿಳೆಯರ ರಕ್ಷಕರು ಅಂತ ಕೊಡ್ತಾರೆ. ಇನ್ನೊಂದು ಏನು ಕೊಡ್ತಾರಪ್ಪ, ಒಂದು ಸ್ಲೋಗನ್ ಐತೆ ಅವ್ರದ್ದು, ಬೇಟಿ ಬಚಾವ್ ಬೇಟಿ ಪಡಾವ್. ಎಲ್ಲಿ ಬೇಟಿಗಳು ರಕ್ಷಿತದವು ಹೇಳಿ ನಮಗೆ. ಇವತ್ತು ಎಲ್ಲ ತಂದೆ ತಾಯಿ ಭಯ ಪಡ್ಕೊಳತ್ತಾರ ಹುಡುಗರಿಗೆ ಸ್ಕೂಲಿಗೆ ಕಳಿಸ್ಬೇಕು, ಕಾಲೇಜ್ ಕಳಿಸ್ಬೇಕಂದ್ರೆ. ನೇರವಾಗಿ ಹಿಂದೂ ಸಂಘಟನೆ ಹೇಳ್ತೀನಿ, ಇಲ್ಲಿ ರಾಜಕೀಯ ವಿಷಯ ಬಿಡ್ರಿ, ಜಾತಿ ವಿಷಯ ಬಿಡ್ರಿ, ಮೊದಲ ಸಹೋದರಿಗೆ ಎಲ್ಲರೂ ಕೂಡಿ ಒಂದು ನ್ಯಾಯ ಕೊಡ್ಸೋ ಕೆಲಸ ಮಾಡೋನು. ಇದು ಬರೀ ಬಿಜಾಪುರದಿಂದ ಚಾಲನೆ ಐತಿ, ಬರೀ ನೋಡ್ಕೋತೀರಿ. ಮುಂದೆ ನಾವು ಏನು ಮಾಡ್ತೀವಿ, ನಾವು ಮೊದಲೇ ಸ್ಲೋಗನ್ದಾಗ ಹೇಳಿವಿ, ನಾವು ಲಾಟಿಗೆ ಅಂಜಂಗಿಲ್ಲ, ಜೈಲಿಗೆ ಅಂಜಂಗಿಲ್ಲ, ಪೊಲೀಸರು ಅಂಜಂಗಿಲ್ಲ ಅಂತೇಳಿ. ಮುಂದೆ ಬರೋದಿಂದಲೇ ಒಂದು ತಿಂಗಳ ಒಳಗಡೆ ನಾವು ಎಲ್ಲ ಜಿಲ್ಲಾದವ್ರು ಕೂಡಿ ಎಷ್ಟು ಜನ ಆತೀವಿ ಅಷ್ಟು ಜನ ತೊಗೊಂಡು ಧರ್ಮಸ್ಥಳ ಹೋಗೋ ಪ್ಲ್ಯಾನ್ದಾಗ ನಾ ಅದೀನಿ. ಆ ಸಹೋದರಿ ಮನೆಗೆ ಹೋಗ್ತೀವಿ, ಸ್ವಂತನ ಹೇಳ್ತೀವಿ, ಮುಂದೆ ಏನು ಬಂದರು ಅವ್ರ ಜೊತೆಗೆ ನಿಂದಿರ್ತೀವಿ. ಯಾವ ಥರ ನಿಂದಿರ್ತೀವಿ ಅಂದ್ರೆ ತನ್ನ ಮನ ಧನ ಮತ್ತು ಗನ್ನಿಂದ ಉತ್ತರ ಕೊಡಕ್ಕೆ ನಾವು ರೆಡಿ ಇದೀವಿ. ಭೀಮನದು ನಿಮ್ಮ ಬರ್ತಲ್ಲಿ ಎಷ್ಟೋ ಬಾಡಿಗಳು ಹೂತ್ ಹಾಕೊಂಡ್ರಿ, ಎಷ್ಟೋ ಪ್ರೆಷರ್ ಬಂದ್ಮೇಲೆ ಈ ಸರ್ಕಾರ ಒಂದು ಎಸ್ ಐ ಟಿ ರಚನೆ ಮಾಡ್ತದೆ. ಆ ಎಸ್ ಐ ಟಿ ರಚನೆ ಮಾಡಿದ ಒಂದು ಟೀಮ್ಗೂ ನಾವು ಒಂದು ಭೀಮ್ ಆರ್ಮಿ ಸಂಘಟನೆ ಒಂದು ಬೇಡಿಕೆ ಇಡ್ತೀವಿ. ನೀವು ಯಾವುದೇ ಒಂದು ಸರ್ಕಾರ ಆಗಲಿ, ಕರ್ನಾಟಕ ಸರ್ಕಾರ ಆಗಲಿ ಅಥವಾ ಕೇಂದ್ರ ಸರ್ಕಾರ ಆಗಲಿ ಅಥವಾ ಆರ್ ಎಸ್ ಎಸ್ ಮುಖಂಡ ಆಗಲಿ ಅಥವಾ ಹಿಂದೂ ಸಂಘಟನೆ ಮುಖ್ಯಸ್ಥರಾಗಲಿ, ಇವ್ರು ಯಾರೇ ಪ್ರೆಷರಿಂದ ಅಥವಾ ಇವ್ರು ಯಾರೇ ಧಮಕಿಗಳಿಂದ ನೀವು ಸಾಕ್ಷಿಯನ್ನು ನಾಶ ಮಾಡಕ್ ಹೋಗ್ಬೇಡ್ರಿ. ನೀವು ಬಿಟ್ಟರು ನಾವು ಸಂಘಟನೆ ಅಷ್ಟು ಈಸಿ ಇದು ಈ ಈ ವಿಷಯ ನಾವು ಬಿಡಂಗಿಲ್ಲ. ಕೇಂದ್ರ ಸರ್ಕಾರದಲ್ಲಿ ಈ ಅತ್ಯಾಚಾರ ಬಗ್ಗೆ ಒಂದು ಯಾವ್ದಾದ್ರು ಕಾನೂನು ಪಾಸ್ ಮಾಡಿದ್ರೆ, ಜೀವ ಬೆದರಿಕೆ ಕಾನೂನು ಪಾಸ್ ಮಾಡಿದ್ರೆ, ಜೀವ ಶಿಕ್ಷೆ ಪಾಸ್ ಮಾಡಿದ್ರೆ ಇವತ್ತು ಎಷ್ಟೋ ಹೆಣ್ಮಕ್ಳು ಸೇಫ್ ಇರ್ತಾರೆ ಮನ್ಯಾಗ. ಮುಂದಿನ ಸಲ ಯಾರೂ ಮಾಡಂಗಿಲ್ಲ.
ಅದಕ್ಕೆ ಭೀಮ್ ಆರ್ಮಿ ಸಂಘಟನೆ ಸದಾ ಸೋದರಿ ತಾಯಿ ಜೋಡಿ ಇರ್ತದೆ. ಆನಂತರ ಏನು ಎರಡು ಸಾವಿರ ಹನ್ನೆರಡರಲ್ಲಿ ಏನು ಮೇನ್ ಹೋರಾಟಗಾರರು ಧ್ವನಿ ಎತ್ತಿದಾರ ಆ ಆ ಆ ಭಾಗದಲ್ಲಿ ಅವ್ರ ಜೊತೆ ಮತ್ತು ಏನು ಸೋಷಿಯಲ್ ಮೀಡಿಯಾದಲ್ಲಿ ಸಮೀರ್ ಅನ್ನೋ ಒಬ್ಬನ ಸೋದರ ಧ್ವನಿ ಎತ್ತಾನ, ಇವ್ರಿಬ್ಬರ ಜೋಡಿಗೆ ನಾವು ನಮ್ಮ ಜೀವ ಹೋರಿಗೂ ಅವ್ರ ಜೊತೆ ಇರ್ತೇವೆ ಅಂತ ನಾನು ಮಾತು ಹೇಳ್ತೀನಿ. ಸಮೀರ್ ಮತ್ತು ಆ ಧ್ವನಿ ಎತ್ತರ ಹೋರಾಟಗಾರ ಅವರಿಗೆ ಸೆಕ್ಯೂರಿಟಿ ಕೊಡಬೇಕು, ಅವ್ರಿಗೆ ಸರಿಯಾಗಿ ಸೆಕ್ಯೂರಿಟಿ ಕೊಡಬೇಕು ಮತ್ತು ಅವ್ರ ಫ್ಯಾಮಿಲಿಗೆ ಸರಿಯಾಗಿ ಸೆಕ್ಯೂರಿಟಿ ಕೊಡಬೇಕು. ಬರೋ ದಿನದಲ್ಲಿ ಸಂಘಟನೆ ಭೀಮ್ ಆರ್ಮಿ ಸಂಘಟನೆ ಇನ್ನೂ ಸಂಘಟನೆಯನ್ನು ಭಾಳ ಜೋರು ಮಾಡ್ತೀವಿ. ನಾವು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡಿಲ್ಲ, ನಮ್ಮ ಸಪೋರ್ಟ್ ಅವಶ್ಯಕತೆನೂ ಇಲ್ಲ. ಎಲ್ಲಿ ತಪ್ಪಿರ್ತದ ಅಲ್ಲಿ ನಾವು ಧ್ವನಿ ಎತ್ತೀವಿ. ಇದು ನಮ್ಮ ಬಾಬಾ ಸಾಹೇಬ್ರು ಹೇಳ್ಕೊಟ್ಟಿದ್ದಾರೆ. ನನ್ನ ಮಾತು ಹೇಳಿ ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್ ಆರ್ಮಿ. ಧಿಕ್ಕಾರ ಧಿಕ್ಕಾರ ಡಿ ಸಿಗೆ ಧಿಕ್ಕಾರ.
ಡಿಸಿ ಅವ್ರಿಗೆ ಧಿಕ್ಕಾರ, ಜಿಲ್ಲಾಧಿಕಾರಿಗೆ ಹೇಳಿ ಧಿಕ್ಕಾರ,
ಹೇಳೋದ್ ಕೇಳ್ರಿ.
ಜಿಲ್ಲಾಧಿಕಾರಿಗೆ ಹೇಳಿ ಧಿಕ್ಕಾರ, ಗುಂಡ ಜಿಲ್ಲಾಧಿಕಾರಿಗೆ ಹೇಳಿ ಧಿಕ್ಕಾರ, ಸೌಜನ್ಯನ ಗಮನಕ್ಕೆ ಬರಲ್ಲ ಜಿಲ್ಲಾಧಿಕಾರಿ ಹೇಳಿ ಧಿಕ್ಕಾರ, ಏಕು ಬಿಟ್ಟಿ ಮಾಡ್ತಿರೋ ಜಿಲ್ಲಾಧಿಕಾರಿ ಹೇಳಿ ಧಿಕ್ಕಾರ, ಏಕು ಬಿಟ್ಟಿ ಮಾಡ್ತಿರೋ ಜಿಲ್ಲಾಧಿಕಾರಿ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಕೊಡಿ, ನ್ಯಾಯ ಕೊಡಿ,
ಬ್ರದರ್ ಈ ಕಡೆ ಬರ್ರಿ, ಸರ್ ಬಂದ್ರು. ಅಣ್ಣ ಈ ಕಡೆ ಬರ್ರಿ, ಈ ಕಡೆ ನಿಂದ್ರಿ. ಸರ್ ಬರ್ರಿ ಸರ್, ಏ ಸರ್ ಹಿಂದ್ ಬರ್ರಿ, ಪಿಚಾವ್ ಪಿಚಾವ್.
ನ್ಯಾಯ ಕೊಡಿ, ನ್ಯಾಯ ಕೊಡಿ.
ಸರ್ಕಾರ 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 ಏನೇ ಬರಲಿ ಏನೇ ಬರಲಿ ವಾತಕ್ಕಾಗಿ ಹೋರಾಟ.
ಸರ್, ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷರ ರಾಜ್ಯಾಧ್ಯಕ್ಷರ ಮಜ್ಜನ್ ಕುಮಾರ್ ನೇತೃತ್ವದೊಳಗ ಧರ್ಮಸ್ಥಳದಾಗ ಆದಂಥ ಸೌಜನ್ಯಗಳು ಮತ್ತು ಇನ್ನಿತರ ಕೊಲೆಗಳು ಸರ್.
ಅದೇ ಅದೇ ಸರ್, ಸರ್ ಮುಂದೆ ಬರ್ರಿ ಸರ್, ಮುಂದೆ ಬರ್ರಿ ಸರ್. ಸರ್ ಸಾಹೇಬ್ರೆ ಈ ಕಡೆ ಬರ್ರಿ ಸರ್, ಒಂದು ಸ್ಟೆಪ್
ಈಗಾಗಲೇ ಗಣ ಕರ್ನಾಟಕ ಸರ್ಕಾರ ಎಸ್ I T ಮಾಡ್ಯದ.
sir ಹಿಂದೆ ಬರ್ರಿ, ಎಲ್ಲರೂ ಸಿಗ್ತದ, ಬರ್ರಿ ಹಿಂದೆ.
ಆ ಎಸ್ I T ಒಳಗೆ ಕೆಲವೊಂದು ಕರ್ತವ್ಯದಕ್ಷ ಅಧಿಕಾರಿಗಳು ತಮ್ಮ ಕರ್ತವ್ಯಗಳನ್ನ ಇದು ಮಾಡ್ಕೊಂಡ ಹಿಂಸರಿಲಾತ್ತಾರ. ಅದನ್ನ ನ್ಯಾಯಯುತವಾಗಿ ಎಸ್ ಐ ಟಿಯಿಂದ ನ್ಯಾಯವಾಗಿ ವ್ಯವಸ್ಥಿತವಂತ ಸಾಕ್ಷ್ಯಗಳನ್ನೆಲ್ಲ ಮಾಡಿಕೊಂಡು ಈ ಸೌಜನ್ಯಗೆ ಮತ್ತು ಇನ್ನಿತರ ಜನರಿಗೆ ಆದಂಥ ಅನ್ಯಾಯಗಳಿಗೆ ಮುಖ್ಯಮಂತ್ರಿಯವರು ನ್ಯಾಯ ಕೊಡಿಸ್ಬೇಕಂತ ನಿಮ್ಮ ಮುಖಾಂತರ ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತಾ ಇದ್ದೀವಿ ಸರ್.
ಏ ದೋಸ್ತ ಸರ್.
ಓದಿ ಹೇಳ್ತೀನಿ ಸರ್. ಮಾನ್ಯ ಮುಖ್ಯಮಂತ್ರಿಗಳು, ಗಣ ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ, ಮಾನ್ಯರೇ, ಇಡೀ ರಾಜ್ಯದ ಹಾಗೂ ಇತ್ತೀಚೆಗೆ ಹೊರಬಂದ ಸ್ಫೋಟಕ ಹೇಳಿಕೆಗಳು ಇಡೀ ರಾಜ್ಯದಲ್ಲಿ ತೀವ್ರ ಸಂಚಲನ ಮೂಡಿಸಿವೆ. ಎರಡು ಸಾವಿರ ಸಾರ್ವಜನಿಕ ಮಾರುತಿ ಕುದುರಿ ಜಿಲ್ಲಾಧ್ಯಕ್ಷರು ಹಾಗೂ ಮತ್ತಿನ್ ಕುಮಾರ್ ಅವರು ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಹುಸನಪ್ಪ ಚಲವಾದಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಪ್ರೇಮ್ ಬಿ ಉತ್ತರ ಕರ್ನಾಟಕ ಅಧ್ಯಕ್ಷರು, ಸೈಪಾನ್ ಸಾಹೇಬ್ ಕೊಂಡಿ ಜಿಲ್ಲಾ ಪ್ರಮುಖ ಅಧ್ಯಕ್ಷರು, ಅಪ್ಪು ಮುಲ್ಲಾ ಜಿಲ್ಲಾ ಕಾರ್ಯದರ್ಶಿಗಳು, ಖಯೂಮ್ ಚೌಧರಿ ಜಿಲ್ಲಾ ಉಪಾಧ್ಯಕ್ಷರು, ಉತ್ತಮ್ ಕಟ್ಟಮಣಿ ತಾಲೂಕು ಅಧ್ಯಕ್ಷರು, ಎನ್ ಡಿ ಹರ್ಷ ಹೊಸಮಣಿ ಇವರೆಲ್ಲರ ಮುಖಾಂತರ ತಮಗೆ ತಮ್ಮ ಮುಖಾಂತರ ನಾವು ಗಣ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಯವರಿಗೆ ಸಲ್ಲಿಸ್ತಾ ಇದ್ದೇವೆ.
ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು. ಸೌಜನ್ಯಗೆ ಕೊಲೆ ಮಾಡಿದ ಭ್ರಷ್ಟ ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು. ಶಿಕ್ಷೆಯಾದರೆ ಇಲ್ಲದಿದ್ದರೆ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.